ನನ್ನ ಹೆಸರು ಸುಂದರಿ. ಆದರೆ ಆ ದೇವರು ನನ್ನ ಹೆಸರಿಗೆ ತಕ್ಕಂತೆ ಸೌಂದರ್ಯವನ್ನು ಕೊಟ್ಟಿರಲಿಲ್ಲ. ನನ್ನ ಚಿಕ್ಕಮ್ಮ ಹೇಳುತ್ತಿದ್ದಳು, ಇಷ್ಟು ಕಪ್ಪಾಗಿರುವ ಇವಳನ್ನು ಯಾರು ಮದುವೆ ಮಾಡಿಕೊಳ್ಳುತ್ತಾರೆ? ಇವಳಿಗಾಗಿ ಯಾವ ಸಂಬಂಧ ಬರುತ್ತದೆ? ಅದಕ್ಕೆ ಇವಳನ್ನು ಯಾರಿಗಾದರೂ ಕಟ್ಟಿ ಮದುವೆ ಮಾಡಿ ಕಳಿಸಿಬಿಡಿ ಎಂದು ನನ್ನ ತಂದೆಯ ಬಳಿ ಹೇಳುತ್ತಿದ್ದರು. ಅವರ ಮಾತುಗಳನ್ನು ಕೇಳಿ ನನ್ನ ಕಣ್ಣೀರನ್ನು ಹೊರೆಸಿಕೊಳ್ಳುತ್ತಾ ನನ್ನ ಮನಸ್ಸಿನಲ್ಲಿದ್ದ ನೋವನ್ನು ಹೊರಹಾಕಲು ಮಹಾಭಾರತ, ಭಗವದ್ಗೀತೆ ಪುಸ್ತಕವನ್ನು ಓದುತ್ತಿದ್ದೆ. ನನ್ನ ಬಣ್ಣ ಕಪ್ಪು ಆದ್ದರಿಂದಲೇ ಎಲ್ಲರೂ ನನ್ನನ್ನು ತುಂಬ ಕೀಳಾಗಿ ನೋಡುತ್ತಿದ್ದರು. ಆದರೆ ನನ್ನ ಚಿಕ್ಕಮ್ಮನ ಮಕ್ಕಳು ಅಂದರೆ ನನ್ನ ತಂಗಿಯರು ನೋಡಲು ತುಂಬ ಸುಂದರವಾಗಿದ್ದರು. ಅವರ ಸೌಂದರ್ಯದಿಂದಲೇ ಅವರಿಗೆ ದೊಡ್ಡ ದೊಡ್ಡ ಶ್ರೀಮಂತ ಸಂಬಂಧಗಳು ಬಂದು ಮದುವೆ ಮಾಡಿಕೊಂಡು ಹೋದರು. ನನಗೆ ಬಂದ ಸಂಬಂಧ ಯಾವುದೆಂದರೆ ನಮ್ಮ ಮನೆ ಕೆಲಸದವರ ಮಗನ ಸಂಬಂಧ. ಅವರ ಮಗನ ಜೊತೆ ನನ್ನ ಮದುವೆ ನಡೆದು ಹೋಯಿತು. ಇದರಿಂದಾಗಿ ನನ್ನ ಹೃದಯ ಒಡೆದು ಹೋಯಿತು. ಒಂದು ಗುಡಿಸಲಿನಂತಹ ಮನೆಗೆ ನಾನು ನವ ಸೊಸೆಯಾಗಿ ಹೋಗಿ ಅಳುತ್ತಾ ಕುಳಿತುಕೊಂಡೆ. ಆಗ ನನ್ನ ಗಂಡ ನನ್ನ ಹತ್ತಿರ ಬಂದು ನಾನು ಅಳುತ್ತಿರುವುದನ್ನು ನೋಡಿ, ನೀನೇಕೆ ನೊಂದುಕೊಳ್ಳುತ್ತೀಯಾ? ನೀನು ನೋಡಲು ತುಂಬ ಸುಂದರವಾಗಿದ್ದೀಯಾ ಎಂದರು. ಅದೃಷ್ಟದ ಮೇಲೆ ನನಗೆ ಸಂತೋಷವಿರಲಿಲ್ಲ. ನನ್ನ ಜೀವನವೆಲ್ಲ ಬರೀ ಪರೀಕ್ಷೆಗಳಿಂದಲೇ ಕೂಡಿದೆ. ನಾನು ನನ್ನ ತಂದೆಯ ಮೊದಲನೇ ಹೆಂಡತಿಯ ಮಗಳು. ನನ್ನ ತಾಯಿ ಸತ್ತು ಹೋದ ಕೆಲವೇ ತಿಂಗಳಲ್ಲಿ ನನ್ನ ತಂದೆ ಇನ್ನೊಂದು ಮದುವೆಯನ್ನು ಮಾಡಿಕೊಂಡರು. ನನಗೆ ಇಬ್ಬರು ತಂಗಿಯರು. ಅವರಿಬ್ಬರು ನನ್ನ ಚಿಕ್ಕಮ್ಮನ ಮಕ್ಕಳು. ಅವರು ತುಂಬ ಸುಂದರವಾಗಿದ್ದ ಕಾರಣ ನಾನು ಕಪ್ಪಾಗಿದ್ದೇನೆ ಎಂದು ನನ್ನನ್ನು ಅವರು ಇಷ್ಟಪಡುತ್ತಿರಲಿಲ್ಲ. ಆ ಮನೆಯಲ್ಲಿ ನಾನು ಯಾರಿಗೂ ಬೇಡವಾಗಿದ್ದೆ. ನನ್ನನ್ನು ಯಾರೂ ಲೆಕ್ಕಕ್ಕೂ ಸಹ ಇಟ್ಟುಕೊಂಡಿರಲಿಲ್ಲ. ನನ್ನ ಬಣ್ಣವೇ ನನಗೆ ಮುಳ್ಳಾಗಿತ್ತು. ನನ್ನ ಚಿಕ್ಕಮ್ಮನಿಗೆ ನನ್ನ ಕಪ್ಪು ಬಣ್ಣವೇ ಅಸಹ್ಯವೆನಿಸುತ್ತಿತ್ತು. ನನ್ನ ಬಗ್ಗೆ ನನ್ನ ತಂದೆಯ ಹತ್ತಿರ ಇಲ್ಲ ಸಲ್ಲದನ್ನು ಹೇಳಿ ನನ್ನನ್ನು ಬಯಸುವುದರ ಜೊತೆಗೆ ಹೊಡೆಸುತ್ತಿದ್ದರು. ನನ್ನ ತಂದೆ ನನ್ನ ಬಗ್ಗೆ ಏನಾದರೂ ಒಳ್ಳೆಯದನ್ನು ಹೇಳುತ್ತಿದ್ದರೆ ನನ್ನ ಚಿಕ್ಕಮ್ಮ ಜೋರಾಗಿ ಕಿರುಚಾಡಿ ನನ್ನ ತಂದೆಯನ್ನು ಸುಮ್ಮನಾಗಿಸಿ ಬಿಡುತ್ತಿದ್ದರು. ಮನೆಯಲ್ಲಿ ಹಬ್ಬ ಹರಿದಿನಗಳಿಗೆ ನನ್ನ ತಂಗಿಯರಿಗೆಲ್ಲ ಹೊಸ ಬಟ್ಟೆಗಳನ್ನು ತರುತ್ತಿದ್ದರು. ಆದರೆ ನನಗೆ ಮಾತ್ರ ಅವರು ತೊಟ್ಟು ಬಿಟ್ಟ ಹಳೆಯ ಬಟ್ಟೆಗಳನ್ನೇ ಕೊಡುತ್ತಿದ್ದರು. ಒಂದು ದಿನ ಬೆಳಗ್ಗೆ ನಾನು ಎಲ್ಲರಿಗೂ ತಿಂಡಿ ರೆಡಿ ಮಾಡುತ್ತಿರುವಾಗ ನನ್ನ ತಂಗಿ ಕುಸುಮ ಜೋರಾಗಿ ಕಿರುಚಿದಳು. ನಾನು ಏನಾಯಿತೋ ಏನೋ ಎಂದು ತಕ್ಷಣ ಅಡುಗೆ ಮಾಡುವುದನ್ನು ಬಿಟ್ಟು ಓಡಿ ಹೋದೆ. ಆಗ ಅವಳು, ಹೇ ಕಪ್ಪು ಕೋತಿ, ನಾನು ನಿನಗೆ ನನ್ನ ಬಟ್ಟೆಯನ್ನು ಇಸ್ತ್ರಿ ಮಾಡು ಎಂದು ಹೇಳಿದ್ದೆ ಅಲ್ಲವೇ? ನೀನು ಮಾಡೇ ಇಲ್ಲ. ಈಗ ನನಗೆ ಕಾಲೇಜಿಗೆ ಲೇಟಾಗಿದೆ ಎಂದು ನನ್ನ ಮೇಲೆ ಕಿರುಚಾಡಿದಳು. ಆಗ ನಾನು ತಕ್ಷಣ ಅವಳ ಬಟ್ಟೆಯನ್ನು ಇಸ್ತ್ರಿ ಮಾಡಿಕೊಡುತ್ತಿದ್ದೆ. ಆಗ ನನ್ನ ಚಿಕ್ಕಮ್ಮ ಕೋಪದಿಂದ, ನೀನು ಬೆಳಗ್ಗೆ ಇನ್ನೂ ಒಂದು ಗಂಟೆ ಮುಂಚೆ ಏಳಬೇಕಲ್ಲವೇ? ಎದ್ದು ಎಲ್ಲ ಕೆಲಸವನ್ನು ಮುಗಿಸಬೇಕು ತಾನೆ ಎಂದು ಕೋಪದಿಂದ ನನ್ನ ತಲೆಯ ಮೇಲೆ ಮುಟಕಿ ಒಳಗೆ ಹೋದರು. ನಾನು ಬಟ್ಟೆಯನ್ನು ಇಸ್ತ್ರಿ ಮಾಡಿಕೊಡುವಷ್ಟರಲ್ಲಿ ಮತ್ತೆ ನನ್ನ ಚಿಕ್ಕಮ್ಮ ಜೋರಾಗಿ ಕೂಗಿ, ನಮಗೇನು ಇವತ್ತು ತಿಂಡಿ ಸಿಗುತ್ತೋ ಇಲ್ಲವೋ ಎಂದರು. ಅದಕ್ಕೆ ನಾನು, ಇಲ್ಲ ಚಿಕ್ಕಮ್ಮ, ಎರಡೇ ಎರಡು ನಿಮಿಷದಲ್ಲಿ ನಾನು ತಿಂಡಿ ರೆಡಿ ಮಾಡಿಕೊಂಡು ಬರುತ್ತೇನೆ ಎಂದು ಹೇಳಿ ಹೋದೆ. ನೀನು ಯಾವ ಕೆಲಸನಾದರೂ ಸರಿಯಾದ ಟೈಮ್ಗೆ ಮಾಡ್ತೀಯಾ? ಎಲ್ಲವನ್ನು ನಿಧಾನವಾಗಿ ಮಾಡುತ್ತೀಯಾ? ನೀನೇನು ನಿನ್ನನ್ನು ರಾಜಕುಮಾರಿ ಎಂದುಕೊಂಡಿದ್ದೀಯಾ ಎಂದು ಬೈಯುತ್ತಿದ್ದರು. ಆಗ ನಾನು ಅಡುಗೆ ಮನೆಗೆ ಹೋಗಿ ಕಣ್ಣೀರನ್ನು ಒರೆಸಿಕೊಂಡು ಬೇಗ ತಿಂಡಿ ರೆಡಿ ಮಾಡಿ ಎಲ್ಲರಿಗೂ ಹಾಕಿಕೊಟ್ಟೆ. ಮನೆಯ ಎಲ್ಲ ಕೆಲಸಗಳು ನನ್ನ ಹೆಗಲ ಮೇಲೆ ಬಿದ್ದಿದ್ದವು. ಎಲ್ಲ ಕೆಲಸ ಮಾಡಿದರೂ ನನಗೆ ಆ ಮನೆಯಲ್ಲಿ ಒಂದು ದಿನವೂ ಒಂದು ಕ್ಷಣವೂ ಕೂಡ ನೆಮ್ಮದಿ ಇರಲಿಲ್ಲ. ಎಲ್ಲರಿಂದಲೂ ಅವಮಾನ ದೂಷಿಸುವುದನ್ನು ಬಿಟ್ಟರೆ ನನಗೆ ಈ ಮನೆಯಲ್ಲಿ ಪ್ರೀತಿ ಎಂದಿಗೂ ಸಿಗಲಿಲ್ಲ.
ನಾನು ರೂಮಿನಲ್ಲಿ ಕುಳಿತುಕೊಂಡು ಇದನ್ನೆಲ್ಲ ನೆನೆಸಿ ಅಳುತ್ತಿದ್ದೆ. ನನಗೆ ನನ್ನ ತಾಯಿಯ ಪ್ರೀತಿ ಕೂಡ ಸಿಗಲಿಲ್ಲ. ಏಕೆಂದರೆ ನನ್ನ ತಾಯಿ ನಾನು ಹುಟ್ಟಿದಾಗಲೇ ತೀರಿಕೊಂಡಳು. ಯಾವಾಗಲೂ ನಾನು ದೇವರನ್ನು ಬೇಡಿಕೊಳ್ಳುತ್ತಿದ್ದೆ, ಅಮ್ಮನ ಜೊತೆ ನನ್ನನ್ನು ಕರೆದುಕೊಂಡು ಹೋಗಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ಆಗ ಈ ಕಷ್ಟಗಳೆಲ್ಲ ನನಗೆ ಇರುತ್ತಿರಲಿಲ್ಲ, ಅವಮಾನವೂ ಇರುತ್ತಿರಲಿಲ್ಲ. ನನ್ನ ತಂದೆ ಕೂಡ ನನ್ನನ್ನು ಒಂದು ದಿನವೂ ಪ್ರೀತಿಯಿಂದ ನೋಡುತ್ತಿಲ್ಲ. ನನ್ನ ತಂಗಿಯರಿಗೆ ನನ್ನ ತಂದೆ ಊಟ ಮಾಡಿಸುವುದು, ಕಾಲೇಜಿಗೆ ಬಿಡುವುದು, ಅವರ ಜೊತೆ ಕೂತು ಟಿವಿ ನೋಡುವುದು ಎಲ್ಲವನ್ನೂ ಮಾಡುತ್ತಿದ್ದರು. ಆದರೆ ನನ್ನನ್ನು ಕೊನೆ ಪಕ್ಷ ಮಗಳು ಎಂಬ ಕನಿಕರದಿಂದಲೂ ಒಂದು ದಿನವೂ ನಗುತ್ತಾ ನನ್ನ ಜೊತೆ ಮಾತನಾಡಲಿಲ್ಲ. ಯಾವಾಗಲೂ ಅವರು ನನ್ನನ್ನು ದ್ವೇಷಿಸುತ್ತಿದ್ದರು. ಇದರಿಂದ ನನ್ನ ಹೃದಯ ಒಡೆದು ಚೂರು ಚೂರಾಯಿತು. ನನ್ನ ತಂಗಿ ನನ್ನ ಚಿಕ್ಕಮ್ಮಂದಿರು ದ್ವೇಷಿಸುತ್ತಿದ್ದನ್ನು ನಾನು ಸಹಿಸಿಕೊಳ್ಳುತ್ತಿದ್ದೆ. ಆದರೆ ನನ್ನ ತಂದೆ ಕೂಡ ನನ್ನನ್ನು ದ್ವೇಷಿಸುವುದನ್ನು ನನ್ನಿಂದ ಸಹಿಸಲಾಗಲಿಲ್ಲ. ನನ್ನ ತಂದೆ ತಮ್ಮ ಪ್ರೀತಿಯನ್ನು ತಂಗಿಯರಿಗೆ ಮಾತ್ರ ನೀಡುತ್ತಿದ್ದರು. ಆಗ ನನ್ನ ತಂಗಿಯರು, ನೀನು ಈ ಬಣ್ಣ ಹೊತ್ತು ಕಪ್ಪಾಗಿ ಹುಟ್ಟಿರುವುದಕ್ಕೆ ಅಪ್ಪ ನಿನ್ನನ್ನು ಪ್ರೀತಿಸುವುದಿಲ್ಲ ಎಂದು ಚುಚ್ಚು ಮಾತುಗಳನ್ನು ಆಡುತ್ತಾ ನೋಯಿಸುತ್ತಿದ್ದರು. ಈ ಒಂದು ವಿಷಯ ನನ್ನ ಮನಸ್ಸನ್ನು ತುಂಬ ಗಾಯ ಮಾಡಿತ್ತು. ನನ್ನ ಚಿಕ್ಕಮ್ಮ ತಂಗಿಯರನ್ನು ಹೊರಗಡೆ ಸಂತೆಗೆ, ಫಂಕ್ಷನ್ಗಳಿಗೆ, ನೆಂಟರಿಷ್ಟರ ಮನೆಗೆ ಕರೆದುಕೊಂಡು ಹೋಗುತ್ತಿದ್ದರು. ಅವರ ಜೊತೆ ನನ್ನನ್ನು ಕರೆದುಕೊಂಡು ಹೋಗುತ್ತಾರೆ ಎಂಬ ಆಸೆಯಿಂದ ನಾನು ನನ್ನ ಬಳಿಯಿದ್ದ ಒಳ್ಳೆಯ ಬಟ್ಟೆಯನ್ನು ತೊಟ್ಟು ಬಾಗಿಲ ಬಳಿ ಕಾಯುತ್ತಿದ್ದೆ. ಆದರೆ ನನ್ನನ್ನು ಮನೆಯಲ್ಲಿ ಒಂಟಿಯಾಗಿ ಬಾಗಿಲ ಒಳಗೆ ತಳ್ಳಿಬಿಟ್ಟು ಹೋಗುತ್ತಿದ್ದರು. ಹೀಗೆ ದಿನಗಳು ಕಳೆಯುತ್ತಿದ್ದಂತೆ ನನ್ನ ತಂಗಿಯರಿಬ್ಬರನ್ನು ನೋಡಲು ದೊಡ್ಡ ದೊಡ್ಡ ಶ್ರೀಮಂತ ಸಂಬಂಧಗಳು ಬರುತ್ತಿದ್ದವು. ಇದರಿಂದಾಗಿ ಅವರು ತುಂಬ ಹೆಮ್ಮೆ ಪಡುತ್ತಿದ್ದರು. ನನ್ನ ಸ್ವಂತ ತಾಯಿ ಆಭರಣಗಳ ಮೇಲೆ ಕೇವಲ ನನಗೆ ಮಾತ್ರ ಹಕ್ಕಿರುತ್ತದೆ. ಆದರೆ ನನ್ನ ಚಿಕ್ಕಮ್ಮ ಆಭರಣಗಳನ್ನು ಕೂಡ ನನಗೆ ಸಿಗದಂತೆ ಮಾಡಿ ನನ್ನ ತಂಗಿಯರಿಗೆ ಕೊಟ್ಟು ವಿಜೃಂಭಣೆಯಿಂದ ಮದುವೆ ಮಾಡಿದರು. ಆದರೆ ನನ್ನ ಮದುವೆಗೆ ಮಾತ್ರ ಯಾರೂ ಕೂಡ ಯಾವುದೇ ಆಸಕ್ತಿ ವಹಿಸದೆ ಪ್ರೀತಿಯಿಂದ ಮಾಡಲೇ ಇಲ್ಲ. ನನ್ನನ್ನು ಮನೆಯಿಂದ ಸಾಗಾಕಿದರೆ ಸಾಕು ಎನ್ನುವಂತೆ ಕಾಯುತ್ತಿದ್ದರು. ಆದರೆ ನನ್ನ ಮದುವೆಗೆ ಮಾತ್ರ ಯಾರೂ ಕೂಡ ಆಸಕ್ತಿ ತೋರಲಿಲ್ಲ. ನನ್ನ ಹೆತ್ತ ತಂದೆ ಕೂಡ ಈ ವಿಷಯದಲ್ಲಿ ನಿಶಬ್ದವಾಗಿ ಬಿಟ್ಟರು. ಯಾರೂ ಕೂಡ ನನ್ನ ಆಸೆಯೇನು, ಮದುವೆಯ ಬಗ್ಗೆ ನಿನ್ನ ಇಚ್ಛೆಯೇನು ಎಂದು ಅರಿತುಕೊಳ್ಳುವ ಪ್ರಯತ್ನ ಕೂಡ ಮಾಡಲಿಲ್ಲ. ನನ್ನನ್ನು ಮದುವೆ ಮಾಡಿ ಕಳಿಸುವಾಗ ಕೂಡ ನನಗೆ ನನ್ನ ತಂದೆಯ ಆಶೀರ್ವಾದ ಸಿಗಲಿಲ್ಲ. ಒಂದು ದಿನ ನನ್ನ ಚಿಕ್ಕಮ್ಮ ಕೋಪದಿಂದ ಹೇಳಿದಳು, ಈ ದರಿದ್ರವಾದ ಮುಖದವಳನ್ನು ಮೊದಲು ನಮ್ಮ ಮನೆಯಿಂದ ತೊಲಗಿಸಿ, ಇವಳಿಗೆ ಯಾವ ಒಳ್ಳೆಯ ಸಂಬಂಧವೂ ಬರುವುದಿಲ್ಲ. ಯಾವುದಾದರೂ ಬಡ ಕುಟುಂಬ ಸಂಬಂಧ ಬರುತ್ತದೆ, ಅವರಿಗೆ ಮೊದಲು ಇವಳನ್ನು ಕಟ್ಟಿ ಕಳಿಸಿ ಎಂದು ನನ್ನ ತಂದೆಯ ಕಿವಿ ಚುಚ್ಚುತ್ತಿದ್ದರು. ಒಳ್ಳೆಯ ಸಂಬಂಧ ಬಂದರೆ ಅವರಿಗೆ ಜಾಸ್ತಿ ವರದಕ್ಷಿಣೆ ನಾವೇ ಕೊಟ್ಟು ಮದುವೆ ಮಾಡಬೇಕು. ಅದೇ ಬಡ ಕುಟುಂಬದವರು ಬಂದರೆ ಈ ಕಪ್ಪಗಿರುವ ಹುಡುಗಿಯನ್ನು ನೋಡಿ ಅವರೇ ಮದುವೆ ಮಾಡಿಕೊಂಡು ಹೋಗುತ್ತಾರೆ ಮತ್ತು ವರದಕ್ಷಿಣೆಯನ್ನು ಕೂಡ ಕೊಡುವ ಅವಶ್ಯಕತೆ ಇರುವುದಿಲ್ಲ. ಅಷ್ಟಕ್ಕೂ ಇವಳು ಇಲ್ಲಿದ್ದು ನಮಗೆ ಪ್ರಯೋಜನವಾದರೂ ಏನು? ಇವಳನ್ನು ಇಲ್ಲಿಯೇ ಇಟ್ಟುಕೊಂಡರೆ ಇವಳ ಚಿಕ್ಕಮ್ಮ ತನ್ನ ಮಕ್ಕಳಿಗೆ ಮಾತ್ರ ಮದುವೆ ಮಾಡಿ ಸವತಿ ಮಗಳಿಗೆ ಮದುವೆಯನ್ನು ಮಾಡಲಿಲ್ಲ ಎಂದು ಎಲ್ಲರೂ ನನ್ನನ್ನು ದೂರುತ್ತಾರೆ. ನಾನು ಆ ಮಾತುಗಳನ್ನೆಲ್ಲ ತೆಗೆದುಕೊಳ್ಳಲು ಎಂದಿಗೂ ಇಷ್ಟಪಡುವುದಿಲ್ಲ ಎಂದು ಹೇಳಿದರು. ನನ್ನ ಚಿಕ್ಕಮ್ಮ ಇಷ್ಟೆಲ್ಲ ಮಾತನಾಡುತ್ತಿದ್ದರೂ ನನ್ನ ತಂದೆ ಮಗಳ ಪರವಾಗಿ ಒಂದೇ ಒಂದು ಮಾತನ್ನು ಆಡದೆ ನಿಶಬ್ದವಾಗಿ ಕುಳಿತರು. ಅವರಿಗೆ ನನ್ನ ಭವಿಷ್ಯದ ಬಗ್ಗೆ ಒಂದು ಚೂರು ಚಿಂತೆ ಕೂಡ ಇರಲಿಲ್ಲ. ನಾನು ಇವರಿಗೆ ಇಷ್ಟೊಂದು ಭಾರವಾಗಿದ್ದೇನಾ? ನಾನು ಹುಟ್ಟಿದಾಗಿನಿಂದ ಇಲ್ಲಿಯವರೆಗೂ ಅವರ ಬಳಿ ಒಂದು ಹೊಸ ಬಟ್ಟೆಯನ್ನು ಕೊಡಿಸಿ ಎಂದು ಕೇಳಿದವಳಲ್ಲ, ಒಂದು ಒಳ್ಳೆ ತಿಂಡಿಯನ್ನು ಕೊಡಿಸಿ ಎಂದು ಸಹ ಕೇಳಿದವಳಲ್ಲ. ಅವರಿಗೆ ಯಾವ ವಿಷಯದಲ್ಲೂ ಕೂಡ ನಾನು ತೊಂದರೆಯನ್ನು ಕೊಡಲು ಇಷ್ಟಪಡಲೇ ಇಲ್ಲ.
ಆದರೂ ಕೂಡ ನಾನು ಯಾವ ರೀತಿಯಲ್ಲಿ ಅವರಿಗೆ ಭಾರವಾಗಿದ್ದೇನೆ ಎನ್ನುವುದೇ ಅರ್ಥವಾಗುತ್ತಿಲ್ಲ. ನನ್ನ ತಂಗಿ ಹಾಗೆ ನನಗೂ ಕೂಡ ಒಳ್ಳೆಯ ಸಂಬಂಧ ಬರುತ್ತದೆ ಎಂದು ನಾನು ಕನಸನ್ನು ಕಾಣುತ್ತಿದ್ದೆ. ಆದರೆ ನನ್ನ ಕನಸು ನೆರವೇರುವುದಿಲ್ಲ ಎಂದು ನನಗೆ ಈಗ ಅರ್ಥವಾಯಿತು. ಈ ಎಲ್ಲ ದುಃಖಗಳಿಂದ ನಾನು ಹೊರಬರಬೇಕೆಂದು ಮಹಾಭಾರತ, ಭಗವದ್ಗೀತೆ ಅಂತಹ ಪವಿತ್ರವಾದ ಪುಸ್ತಕಗಳನ್ನು ಓದತೊಡಗಿದೆ. ಬಹುಶಃ ಆ ದೇವರಿಗಾದರೂ ನನ್ನ ಕಷ್ಟಗಳನ್ನು ನೋಡಿ ಏನಾದರೂ ಪರಿಹಾರ ನೀಡುತ್ತಾನೆ ಎಂಬ ನಂಬಿಕೆಯಿಂದ ಓದುತ್ತಿದ್ದೆ. ಕೊನೆಗೂ ಚಿಕ್ಕಮ್ಮ ನಮ್ಮ ಮನೆಯ ಕೆಲಸದವನ ಮಗನ ಜೊತೆ ಮದುವೆ ನಿಶ್ಚಯ ಮಾಡಿದರು. ಆದರೆ ಅದು ನನಗೆ ಇಷ್ಟವಿರಲಿಲ್ಲ. ಇದರಿಂದಾಗಿ ನನಗೂ ಕೂಡ ತಂಗಿಯರ ಹಾಗೆ ಒಳ್ಳೆಯ ಸಂಬಂಧವನ್ನು ಹುಡುಕಿ ಮದುವೆ ಮಾಡಿ ಎಂದು ನನ್ನ ಚಿಕ್ಕಮ್ಮನ ಹತ್ತಿರ ಮಾತನಾಡಬೇಕು ಅಂತ ಧೈರ್ಯ ಮಾಡಿ ಗಟ್ಟಿ ನಿರ್ಧಾರ ಮಾಡಿದೆ. ಆದರೆ ಈ ವಿಷಯ ಮಾತನಾಡುವುದಕ್ಕಿಂತ ಮೊದಲೇ ನಾನು ಬೆವರತೊಡಗಿದೆ. ನಿಜವಾಗಲೂ ನಾನು ಆ ರೀತಿ ಮಾತನಾಡಿದರೆ ಮುಂದಿನ ಪರಿಸ್ಥಿತಿ ಏನಾಗುತ್ತದೆ ಎಂದು ಆಲೋಚಿಸಿದೆ. ಆದರೂ ಒಂದು ಸಾರಿ ನನ್ನ ಚಿಕ್ಕಮ್ಮನ ಹತ್ತಿರ ಮಾತಾಡೋಣ ಎಂದು ಮತ್ತೆ ಬಂಡ ಧೈರ್ಯ ಮಾಡಿ ಅವರ ರೂಮಿನ ಬಳಿ ಹೋದೆ. ಆಗ ಅವರು ನನ್ನ ತಂಗಿಯರ ಜೊತೆ ಮಾತನಾಡುತ್ತಾ ಕುಳಿತಿದ್ದರು ಮತ್ತು ಹೇಳುತ್ತಿದ್ದರು, ನಾನು ನಿಮ್ಮ ತಂದೆಗೆ ಎಷ್ಟೋ ಸಲ ಹೇಳಿದ್ದೇನೆ, ಈ ಸೀದೋಗಿರುವ ಕರಿ ಮಡಕೆಯನ್ನು ಯಾವುದಾದರೂ ಬಡ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿ, ಇವಳಿಂದಾಗಿ ನಮ್ಮ ಮನೆಯಲ್ಲಿ ತುಂಬ ಸಮಸ್ಯೆಯಾಗುತ್ತಿವೆ, ಇವಳಿಂದಾಗಿ ನಮ್ಮ ಮನೆಯಲ್ಲಿ ತುಂಬ ದರಿದ್ರ ಉಂಟಾಗಿದೆ, ಇವಳ ಮುಖವನ್ನು ಕೂಡ ನೋಡಲು ನಮಗೆ ಇಷ್ಟವಿಲ್ಲ, ಅವಳು ಈ ಮನೆಯಿಂದ ಆಚೆ ಹೋಗುವವರೆಗೂ ನಮಗೆ ದರಿದ್ರ ತಪ್ಪುವುದಿಲ್ಲ ಎಂದು. ಅವರ ಮಾತನ್ನು ಕೇಳಿದ ತಕ್ಷಣ ನಾನು ರೂಮಿನಿಂದ ಅಡುಗೆ ಮನೆಗೆ ಓಡಿ ಹೋಗಿ ಅಳುತ್ತಾ ಕುಳಿತುಕೊಂಡೆ. ಈ ಸಂಬಂಧವನ್ನು ರದ್ದು ಮಾಡುವಂತೆ ಚಿಕ್ಕಮ್ಮನ ಬಳಿ ಕೇಳಲು ಹೋಗಬೇಕೆನ್ನುವ ಒಂದೇ ಒಂದು ಆಸೆ ಕೂಡ ಸುಟ್ಟು ಬೂದಿಯಾಯಿತು. ನಂತರ ನನ್ನ ಮದುವೆಯ ಕೆಲಸಗಳು ಪ್ರಾರಂಭವಾದವು. ಆದರೆ ನನಗೆ ನನ್ನ ತಂಗಿಯರ ಹಾಗೆ ದೊಡ್ಡ ದೊಡ್ಡ ಹೋಟೆಲ್ನಲ್ಲಿ ರಿಸೆಪ್ಷನ್ ಮಾಡಿಸಿಕೊಳ್ಳುವ ಆಸೆ ಇತ್ತು. ಆದರೆ ನನ್ನ ತಾಯಿ, ನನ್ನ ತಂಗಿಯರು ಯಾರೂ ಕೂಡ ಇದನ್ನು ಒಪ್ಪಿಕೊಳ್ಳುವಂತೆ ಇರಲಿಲ್ಲ. ನನ್ನ ಮದುವೆಯನ್ನು ಮನೆಯಲ್ಲಿ ಮಾಡಿ ಮುಗಿಸಲು ಯೋಚನೆ ಮಾಡಿದ್ದರು. ಈ ಮದುವೆಯಲ್ಲಿ ನನ್ನ ಚಿಕ್ಕಮ್ಮ, ನನ್ನ ತಂಗಿಯರು ಯಾರೂ ಕೂಡ ಸಂತೋಷದಿಂದ ಇರಲಿಲ್ಲ. ಬದಲಿಗೆ ನನ್ನ ರೂಪ ಹಾಗೂ ಬಟ್ಟೆಗಳನ್ನು ನೋಡಿ ಬಂದವರೆಲ್ಲರೂ ನಗುತ್ತಿದ್ದರು. ನನ್ನದೇ ಮದುವೆ ಎನ್ನುವ ಸಂಭ್ರಮ ಕೂಡ ನನಗೆ ಇರಲಿಲ್ಲ. ನನಗೆ ಮದುವೆಯ ದಿನ ತುಂಬ ಕಷ್ಟದ ದಿನವಾಗಿತ್ತು. ಮದುವೆ ನಡೆದ ನಂತರ ನನಗೆ ಯಾರೂ ಕೂಡ ಆಶೀರ್ವಾದ ಮಾಡುವ ಮನಸ್ಸು ಮಾಡಲಿಲ್ಲ. ಆಗ ನಾನು ಯೋಚಿಸಿದೆ, ನನ್ನ ಸ್ವಂತ ತಾಯಿ ಈಗ ಇದ್ದಿದ್ದರೆ ತನ್ನ ಮಗಳ ಜೀವನವನ್ನು ಈ ರೀತಿ ಹಾಳು ಮಾಡಲು ನಿಜವಾಗಿ ಬಯಸುತ್ತಿದ್ದಳಾ? ನಾನು ಎಷ್ಟು ನತದೃಷ್ಟ ಹೆಣ್ಣು ಎಂದು ತುಂಬ ಅಳುತ್ತಿದ್ದೆ. ನಂತರ ನಾನು ನನ್ನ ಅತ್ತೆಯ ಮನೆಗೆ ಹೋದೆ. ನನ್ನ ಗಂಡ ನಾನು ದುಃಖ ಪಡುತ್ತಿರುವುದನ್ನು ನೋಡಿ, ನೀನು ತುಂಬ ಸುಂದರವಾಗಿದ್ದೀಯಾ, ಈ ಪ್ರಪಂಚದಲ್ಲಿ ನಿನ್ನಷ್ಟು ಸುಂದರವಾಗಿರುವವರು ಯಾರೂ ಇಲ್ಲ ಎಂದು ಹೇಳಿದರು. ಅವರ ಮಾತನ್ನು ಕೇಳಿ ನಾನು ಆಶ್ಚರ್ಯಪಟ್ಟೆ. ನಾನಾಗ ಅಂದುಕೊಂಡೆ, ಈ ಎಲ್ಲ ಹೊಗಳಿಕೆಗಳು ಒಬ್ಬ ಸೌಂದರ್ಯಯುತ ಹುಡುಗಿಗೆ ಹೇಳಿದರೆ ಚೆನ್ನಾಗಿತ್ತು ಎಂದು. ಏಕೆಂದರೆ ನಾನು ಒಬ್ಬಳು ಸಾಧಾರಣ ಕಪ್ಪು ಬಣ್ಣ ಹೊಂದು ಹುಟ್ಟಿರುವ ಹುಡುಗಿಯಾಗಿದ್ದೆ. ಅವರು ನನ್ನನ್ನು ಹೊಗಳುತ್ತಿದ್ದರೆ ನನಗೆ ಅವರ ಬಗ್ಗೆ ತುಂಬ ವಿಚಿತ್ರ ಅನಿಸತೊಡಗಿತು. ಆದರೂ ಕೂಡ ಅವರ ಮಾತುಗಳಿಂದ ನನಗೆ ತುಂಬ ಸಂತೋಷವಾಯಿತು. ಇಲ್ಲಿಯವರೆಗೂ ನಾನು ಹುಟ್ಟಿದಾಗಿನಿಂದ ಎಲ್ಲರೂ ನನ್ನನ್ನು ದ್ವೇಷಿಸುತ್ತಾ ಅವಮಾನದ ಮಾತುಗಳನ್ನು ಆಡುತ್ತಿದ್ದರು. ಆದರೆ ಇದೇ ಮೊದಲ ಬಾರಿಗೆ ನನ್ನನ್ನು ಒಬ್ಬರು ಇಷ್ಟಪಟ್ಟು ಈ ರೀತಿ ಹೊಗಳುತ್ತಿದ್ದನ್ನು ನೋಡಿ ನನ್ನಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗಿ ತುಂಬ ಸಂತೋಷದಿಂದ ಕಣ್ಣೀರು ಸುರಿಯುತ್ತಿದ್ದವು.
ಆಗ ನನ್ನ ಗಂಡ ತನ್ನ ಕೈಯಿಂದ ಕಣ್ಣೀರನ್ನು ಒರೆಸುತ್ತಾ, ಇನ್ನು ಮುಂದೆ ನಿನ್ನ ಕಣ್ಣಿನಲ್ಲಿ ಒಂದು ದಿನವೂ ಕಣ್ಣೀರು ಬಾರದಂತೆ ನೋಡಿಕೊಳ್ಳುತ್ತೇನೆ ಎಂದು ಹೇಳಿದರು. ನಿನ್ನ ಹಿಂದಿನ ಜೀವನ ಅದು ಹಳೆಯ ಅಧ್ಯಾಯ, ಈಗ ಇದು ನಿನ್ನ ಹೊಸ ಅಧ್ಯಾಯ. ಇನ್ನು ಮುಂದೆ ನೀನು ತುಂಬ ಸಂತೋಷದಿಂದ ಇರಬೇಕು. ಈ ಮುಂದಿನ ಅಧ್ಯಾಯಗಳೆಲ್ಲ ನಿನ್ನ ಜೀವನದಲ್ಲಿ ಸಂತೋಷ ನೆಮ್ಮದಿಯಾಗಿರಬೇಕು ಎಂದು ಹೇಳಿದರು. ನನ್ನ ಗಂಡನ ಮಾತುಗಳಿಂದ ಈಗ ನನಗೆ ಸ್ವಲ್ಪ ಧೈರ್ಯ ಬಂದಿತು. ಮುಂದೆ ನನ್ನ ಜೀವನ ತುಂಬ ಸುಖವಾಗಿರುತ್ತದೆ ಎಂದು ಆಸೆ ಕೂಡ ಮೂಡಿತು. ಆದರೆ ಒಂದು ಕಡೆ ನೋವು ಕೂಡ ಆಗುತ್ತಿತ್ತು. ಏಕೆಂದರೆ ನಾನು ನನ್ನ ಅತ್ತೆಯ ಮನೆಗೆ ಬಂದಾಗ ಆ ಮನೆಯನ್ನು ನೋಡಿ ನನ್ನ ಮುಂದಿನ ಜೀವನ ತುಂಬ ಕಷ್ಟವಾಗಿರುತ್ತದೆ ಎಂದುಕೊಂಡಿದ್ದೆ. ಆದರೆ ನನ್ನ ಗಂಡ ಆಡುತ್ತಿದ್ದ ಮಾತುಗಳಿಂದ ನನಗೆ ತುಂಬ ಧೈರ್ಯ ಬಂತು. ಮನೆ ಎಷ್ಟೇ ಹಳೆಯದಾದರೂ ಎಷ್ಟೇ ಚಿಕ್ಕದಾದರೂ ಜೀವನ ಮಾಡುವುದು ನಾನು ನನ್ನ ಗಂಡನ ಜೊತೆ. ಅವರು ನನಗೆ ಧೈರ್ಯ ಹೇಳಿ ಸಂತೋಷವನ್ನು ಉಂಟು ಮಾಡುತ್ತಿದ್ದಾರೆ. ಅದಷ್ಟೇ ಸಾಕು ನನಗೆ. ಯಾರಿಂದಲೂ ಅವಮಾನ ಇಲ್ಲಿ ನನಗೆ ಆಗುತ್ತಿಲ್ಲ. ನನ್ನ ಗಂಡ ನನಗೆ ತುಂಬ ಮರ್ಯಾದೆ ಕೊಡುತ್ತಿದ್ದಾರೆ. ನನ್ನ ಅತ್ತೆ ಮಾವ ನನ್ನನ್ನು ಮಗಳಂತೆ ನೋಡಿಕೊಳ್ಳುತ್ತಿದ್ದಾರೆ. ಅಲ್ಲಿ ನಾನು ಎಲ್ಲರ ಹಿಡಿತದಲ್ಲಿ ಇದ್ದೆ. ಆದರೆ ಇಲ್ಲಿ ತುಂಬ ಆತ್ಮವಿಶ್ವಾಸದಿಂದ ಸ್ವತಂತ್ರವಾಗಿ ಬದುಕಬಹುದು ಎಂದು ನನಗೆ ಅನಿಸಿತು. ನಾನು ನನ್ನ ಗಂಡನಿಗೆ ಹೇಳಿದೆ, ಈ ಮನೆಯನ್ನು ಸ್ವಲ್ಪ ಚೆನ್ನಾಗಿ ಬದಲಾಯಿಸೋಣವೇ ಎಂದು. ಆಗ ನನ್ನ ಗಂಡ, ಈ ಮನೆ ನಿನ್ನದು, ನಿನ್ನ ಇಷ್ಟ ಬಂದಂತೆ ಇದನ್ನು ಬದಲಾಯಿಸೋಣ ಎಂದರು. ನಂತರ ಅವರು, ನಿನ್ನ ಅಂದದ ಬಗ್ಗೆ ನಿನಗೆ ಗೊತ್ತಿಲ್ಲ ಸುಂದರಿ ಎನ್ನುತ್ತಿದ್ದರು. ಆಗ ನಾನು ಅವರನ್ನು ವಿಚಿತ್ರವಾಗಿ ನೋಡಿದೆ. ಅಂದ ಎನ್ನುವುದು ಬಾಹ್ಯ ರೂಪದಲ್ಲಿ ಇಲ್ಲ, ಅದು ಮನಸ್ಸಿನಲ್ಲಿರಬೇಕು, ಅದೇ ಮುಖ್ಯವಾಗಿರುವುದು. ನೀನು ನನಗೆ ಸಿಕ್ಕಿರುವುದು ನನ್ನ ಅದೃಷ್ಟ ಎಂದುಕೊಳ್ಳುತ್ತೇನೆ. ನೀನು ಬೇರೆ ಹೆಣ್ಣು ಮಕ್ಕಳಿಗಿಂತ ತುಂಬ ವಿಭಿನ್ನವಾಗಿದ್ದೀಯ. ಅಮಾಯಕತೆಯೇ ತುಂಬಿರುವ ಸರಳವಾದ ವ್ಯಕ್ತಿ ನೀನು. ಆ ನಿನ್ನ ಅಮಾಯಕತೆಯೇ ನನ್ನ ಹೃದಯವನ್ನು ಮುಟ್ಟಿದ್ದು ಎಂದು ಹೇಳಿದರು. ಅವರ ಈ ಮಾತುಗಳನ್ನು ಕೇಳಿ ನಾನು ಆಕಾಶದಲ್ಲಿ ಹಕ್ಕಿಯ ಹಾಗೆ ಹಾರಾಡುತ್ತಿದ್ದೆ. ಒಂದು ದಿನ ನನ್ನ ತಂದೆ ತಾಯಿ ಊರ ಹಬ್ಬಕ್ಕೆ ಎಂದು ಮದುವೆಯಾದ ಹೊಸ ಹೆಣ್ಣು ಗಂಡು ಎಂದು ಕರೆದಿದ್ದರು. ಹಬ್ಬಕ್ಕೆ ನನ್ನ ತಂಗಿಯರು ಕೂಡ ಬಂದಿದ್ದರು. ಆಗ ನನ್ನ ಗಂಡ ಪ್ರತಿದಿನದಂತೆ ತುಂಬ ಪ್ರೀತಿಯಿಂದ ನನ್ನನ್ನು ಸುಂದರಿ ಎಂದು ಹೆಸರು ಹಿಡಿದು ಕರೆದರು. ಅದನ್ನು ಕೇಳಿಸಿಕೊಂಡ ನನ್ನ ತಂಗಿಯರು, ನಿನ್ನ ಗಂಡ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನೆ ಅಂತ ಅನಿಸುತ್ತಿದೆ. ಅವನಿಗೆ ನೀನೊಬ್ಬಳು ರಾಜಕುಮಾರಿಯಂತೆ ಮನಸ್ಸಿನಲ್ಲಿ ಆಸೆ ಹುಟ್ಟುತ್ತಿದೆಯೋ ಏನೋ. ಅವನು ನಿನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನೆ ಅನ್ನೋದಾದರೆ ಅವನು ಏಕೆ ಒಂದು ಒಳ್ಳೆಯ ಮನೆಯಲ್ಲಿ ನಿನ್ನನ್ನು ಇಡಬಾರದು? ಅದನ್ನು ಬಿಟ್ಟು ಅಂತಹ ಹಳೆಯ ಗುಡಿಸಲು ಮನೆಯಲ್ಲಿ ಇಟ್ಟಿದ್ದಾನಲ್ಲ ಎಂದು ಅವಹೇಳನ ಮಾಡಿದರು. ಅವರ ಮಾತುಗಳು ನನಗೆ ತುಂಬ ನೋವು ಕೊಟ್ಟವು. ಆದರೂ ಕೂಡ ನಾನು ಮೌನವಾಗಿಯೇ ಇರಲು ಪ್ರಯತ್ನಿಸಿದೆ. ಕಾಲವೇ ಇವರಿಗೆಲ್ಲ ಸರಿಯಾದ ಉತ್ತರ ಮತ್ತು ಬುದ್ಧಿಯನ್ನು ಕಲಿಸುತ್ತದೆ ಎಂದು ತಾಳ್ಮೆಯಿಂದ ಇದ್ದೆ. ಆದರೆ ನನ್ನ ಗಂಡ ನನ್ನ ಕನಸನ್ನು ನನಸು ಮಾಡಬೇಕು ಎಂದು ನಿರ್ಧಾರ ಮಾಡಿದರು. ಒಂದು ದಿನ ಹೀಗೆ ನನ್ನ ಗಂಡ ಹಾಗೂ ನಾನು ಮಾತನಾಡುತ್ತಾ ಕುಳಿತಾಗ, ನನಗೆ ಓದುವುದೆಂದರೆ ತುಂಬ ಇಷ್ಟ, ಆದರೆ ನನ್ನ ತಂದೆ ತಾಯಿ ನನಗೆ ಓದಲು ಬಿಡಲಿಲ್ಲ ಎಂದು ಹೇಳಿದೆ. ಆಗ ನನ್ನ ಗಂಡ ಒಂದು ಪುಸ್ತಕವನ್ನು ನನಗೆ ತಂದುಕೊಟ್ಟರು. ಆ ಪುಸ್ತಕದ ಹೆಸರು ನಿನ್ನ ಅಂತರಂಗದಲ್ಲಿ ಇಳಿದು ನೋಡು ಎಂದು ಹೆಸರಿತ್ತು. ಆ ಪುಸ್ತಕವನ್ನು ಓದಿದ ಮೇಲೆ ನನಗೆ ಮತ್ತಷ್ಟು ಧೈರ್ಯ ನನ್ನಲ್ಲಿ ಬಂದಿತು. ನನ್ನ ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಎಂದು ನಿರ್ಧಾರ ಮಾಡಿದೆ. ಆದರೆ ಎಲ್ಲವನ್ನು ಯೋಚಿಸಿದಾಗ ಈ ಪ್ರಯಾಣ ಅಷ್ಟು ಸುಲಭವಾಗಿರಲಿಲ್ಲ. ಆಗ ನನ್ನ ಗಂಡ, ನೀನು ಮುಂದೆ ಓದುವುದನ್ನು ಅಭ್ಯಾಸ ಮಾಡು, ನಾನು ನಿನ್ನನ್ನು ಕಾಲೇಜಿಗೆ ಸೇರಿಸುತ್ತೇನೆ ಎಂದರು. ಆಗ ನಾನು ಆಶ್ಚರ್ಯದಿಂದ ನನ್ನ ಗಂಡನನ್ನು ನೋಡಿದೆ.
ನನ್ನಿಂದ ಈಗ ಓದಲು ಸಾಧ್ಯವಾಗುತ್ತದೆಯೇ ಎಂದು ಮೊದಲು ನಾನು ಭಯಪಟ್ಟುಕೊಂಡೆ. ಆದರೆ ನನ್ನ ಗಂಡನ ಪ್ರೋತ್ಸಾಹ ಹಾಗೂ ಪ್ರೀತಿ ನನಗೆ ಜಾಸ್ತಿ ಧೈರ್ಯ ಕೊಟ್ಟಿತು. ನಂತರ ನನ್ನ ಗಂಡ ಮದುವೆಗೆ ಎಂದು ಮಾಡಿಸಿಕೊಂಡಿದ್ದ ಅವರ ಉಂಗುರ ಮತ್ತು ಕೊರಳಿನ ಚೈನನ್ನು ಮಾರಿ ನನ್ನನ್ನು ಓದಲು ಕಾಲೇಜಿಗೆ ಸೇರಿಸಿದರು. ಇದಕ್ಕೆ ನನ್ನ ಅತ್ತೆ ಮಾವನು ಪ್ರೋತ್ಸಾಹ ನೀಡಿದರು. ಮೊದಲಿಗೆ ನನಗೆ ಕಾಲೇಜಿಗೆ ಹೋಗಲು ಭಯವಾಗಿತ್ತು. ನಂತರ ಓದುತ್ತಾ ಓದುತ್ತಾ ಹೋದಂತೆ ಈ ಪ್ರಪಂಚ ಎಷ್ಟು ಸುಂದರವಾಗಿದೆ ಎಂದು ಅನಿಸಿತು. ಆದರೆ ನನ್ನ ಚಿಕ್ಕಮ್ಮ ಹಾಗೂ ನನ್ನ ತಂಗಿಯರು ನನ್ನನ್ನು ಅವಮಾನಿಸುತ್ತಲೇ ಇದ್ದರು. ಈ ದರಿದ್ರ ಮುಖದವಳು ಏನನ್ನ ಈಗ ಸಾಧಿಸಬೇಕು? ಗಂಡ ಹೆಂಡತಿ ಇಬ್ಬರು ಏನನ್ನು ಸಾಧಿಸಲು ಹೊರಟಿದ್ದಾರೆ? ಮಕ್ಕಳು ಮಾಡಿಕೊಂಡು ಮನೆಯಲ್ಲಿ ಮುಸುರೆ ತಿಕ್ಕೋದು ಬಿಟ್ಟು ಬೇರೆಲ್ಲ ಉಸಾಬರಿ ಇವರಿಗೆ ಏಕೆ ಬೇಕು ಎಂದು ಹೇಳಿ ಗೇಲಿ ಮಾಡಿ ನಗುತ್ತಿದ್ದರು. ಅವರು ನನ್ನನ್ನು ಅವಮಾನಿಸಿದರೆ ನಾನು ಸಹಿಸಿಕೊಳ್ಳುತ್ತೇನೆ, ಆದರೆ ನನ್ನ ಗಂಡನನ್ನು ಅವಮಾನಿಸಿದರೆ ನನ್ನಿಂದ ಸಹಿಸಲಾಗಲಿಲ್ಲ. ಇವರೆಲ್ಲರ ಮಾತುಗಳನ್ನು ಕೇಳಿ ನಾನು ಮುಂದೆ ಚೆನ್ನಾಗಿ ಓದತೊಡಗಿದೆ. ಅವರು ಮಾಡುತ್ತಿದ್ದ ಅವಮಾನಗಳನ್ನು ನಾನು ಮೆಟ್ಟಿಲುಗಳನ್ನಾಗಿ ಮಾಡಿಕೊಂಡೆ. ಒಂದು ದಿನ ನನ್ನ ಚಿಕ್ಕಮ್ಮ ಮನೆಗೆ ಬಂದು, ನಿನ್ನಂತಹ ದರಿದ್ರದವಳು ಕನಸನ್ನು ಕಾಣಬಾರದು ಕಣೆ, ಅದನ್ನು ನನಸು ಮಾಡಲು ಹೊರಟರೆ ಅದು ಎಂದಿಗೂ ಸಾಧ್ಯವಾಗುವುದಿಲ್ಲ ಎಂದು ಗೇಲಿ ಮಾಡಿ ನಗುತ್ತಾ ಅಣಕಿಸಿದರು. ಆಗ ನಾನು ಅವರಿಗೆ ಹೇಳಿದೆ, ಎಂದಾದರೂ ಒಂದು ದಿನ ಈ ಕನಸು ನನಸಾಗುತ್ತದೆ. ಆ ದಿನ ನನಗೆ ತುಂಬ ಅದೃಷ್ಟದ ದಿನವಾಗಿರುತ್ತದೆ. ನೀನು ತುಂಬ ದರಿದ್ರವಾದವಳು, ನಿನ್ನ ಯೋಗ್ಯತೆಗಿಂತ ಹೆಚ್ಚಾಗಿ ನೀನು ಕನಸನ್ನು ಕಾಣುತ್ತಿದ್ದೀಯಾ. ನೀನು ಒಬ್ಬ ಮನೆ ಕೆಲಸದವನನ್ನು ಮದುವೆಯಾಗಿದ್ದೀನಿ ಎನ್ನುವುದನ್ನು ಮರೆತಿದ್ದೀಯಾ? ಈ ಮನೆಯ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು ನೀನು ಮರಿಬೇಡ. ಜಾಸ್ತಿ ಹಾರಾಡೋದಕ್ಕೆ ಹೋಗಬೇಡ, ಕೊಂಬೆಗೆ ನಿನ್ನ ರೆಕ್ಕೆ ಸಿಕ್ಕಿ ಮುರಿದು ಬೀಳುತ್ತದೆ ಎಂದು ಎಚ್ಚರಿಸಿದರು. ಆದರೂ ನನಗೆ ಅವರ ಮಾತನ್ನು ಕೇಳಿ ಒಂದೇ ಸಾರಿ ಸಿಡಿಲು ಬಡಿದಂತಾಯಿತು. ಇಷ್ಟು ದಿನ ನನ್ನ ಗಂಡ ಹೇಳುತ್ತಿದ್ದ ಧೈರ್ಯ ಒಂದೇ ಸಾರಿ ನನ್ನಲ್ಲಿ ಕುಗ್ಗಿ ಹೋಯಿತು. ಆದರೆ ನನ್ನ ಗಂಡ ಮಾತ್ರ ನನ್ನನ್ನು ಕುಗ್ಗಲು ಬಿಡಲಿಲ್ಲ, ಧೈರ್ಯ ತುಂಬುತ್ತಲೇ ಇದ್ದರು. ಹೀಗೆ ದಿನಗಳು ಸಾಗುತ್ತಾ ನಾನು ಕಾಲೇಜಿನಲ್ಲಿ ಚೆನ್ನಾಗಿ ಓದಿ ಪ್ರಥಮ ಸ್ಥಾನ ಗಳಿಸಿಕೊಂಡೆ. ಇದಕ್ಕೆಲ್ಲ ಕಾರಣ ನನ್ನ ಗಂಡ. ಆಗ ನಾನು ನನ್ನ ಗಂಡನಿಗೆ ಹೇಳಿದೆ, ನೀವು ನನ್ನ ಜೀವನದಲ್ಲಿ ಬಂದು ನನಗೆ ಒಂದು ಗೌರವವನ್ನು ಕೊಟ್ಟಿದ್ದೀರಾ ಎಂದು. ಆದರೆ ಮದುವೆಗೆ ಮುಂಚೆ ನಾನು ನನ್ನ ಗಂಡನನ್ನು ಬೇಡವೆಂದು ತಿರಸ್ಕರಿಸಿದ್ದೆ. ಈಗ ನನಗೆ ಅನಿಸುತ್ತಿದೆ, ಒಂದು ವೇಳೆ ನಾನು ಶ್ರೀಮಂತರ ಮನೆಗೆ ಆಸೆಪಟ್ಟು ಮದುವೆಯಾಗಿದ್ದರೆ ಈ ಸಂತೋಷ, ನೆಮ್ಮದಿ, ಈ ಪ್ರೀತಿ ಸಿಗುತ್ತಿರಲಿಲ್ಲವೇನೋ ಎಂದು. ಈ ವಿಷಯದಲ್ಲಿ ನಾನು ತುಂಬ ಅದೃಷ್ಟವಂತೆ ಎಂದು ಮನಸ್ಸಿನಲ್ಲಿ ಖುಷಿಪಟ್ಟೆ. ಒಂದು ದಿನ ನನ್ನ ಕಾಲೇಜಿನ ಪ್ರಾಂಶುಪಾಲರು ನನ್ನನ್ನು ಕರೆದು, ಕಾಲೇಜಿನಲ್ಲಿರುವ ಒಂದು ಪ್ರೋಗ್ರಾಮಿಗೆ ನೀನು ಭಾಷಣ ಮಾಡಬೇಕು ಎಂದು ಹೇಳಿದರು. ಅವರ ಮಾತನ್ನು ಕೇಳಿ ನಾನು ತುಂಬ ಭಯಪಟ್ಟೆ. ಯಾಕಂದರೆ ಅಲ್ಲಿ ತುಂಬ ಜನ ಸೇರಿರುತ್ತಾರೆ, ಅವರ ಮುಂದೆ ನಿಂತು ನಾನು ಹೇಗೆ ಮಾತನಾಡುವುದು ಎಂದು ತುಂಬ ಭಯಗೊಂಡೆ. ಆಗ ನನ್ನ ಗಂಡ ನನಗೆ ತುಂಬ ಧೈರ್ಯ ಹೇಳಿದರು. ನೀನು ಯಾವುದಕ್ಕೂ ಭಯಪಡಬೇಡ, ನಿನ್ನ ಜೊತೆ ನಾನಿದ್ದೇನೆ, ನೀನು ಧೈರ್ಯವಾಗಿ ಮಾತನಾಡು ಎಂದು ನನಗೆ ಮತ್ತಷ್ಟು ಧೈರ್ಯ ತುಂಬಿದರು. ಆಗ ನಾನು ಕೂಡ ಅದಕ್ಕೆ ಒಪ್ಪಿಕೊಂಡೆ. ಆ ದಿನ ಕೂಡ ಹತ್ತಿರ ಬಂದೇ ಬಿಟ್ಟಿತು. ನನಗೋಸ್ಕರ ಅಲ್ಲದಿದ್ದರೂ ನನ್ನ ಗಂಡನ ಆಸೆಗೋಸ್ಕರನಾದರೂ ನಾನು ಮಾತನಾಡಲೇಬೇಕು ಎಂದು ನಿರ್ಧಾರ ಮಾಡಿ ಸ್ಟೇಜ್ ಮೇಲೆ ಮಾತನಾಡಲು ಹೋದಾಗ ಅಲ್ಲಿ ನೆರೆದಿದ್ದ ನೂರಾರು ಜನರ ಕಣ್ಣು ನನ್ನ ಮೇಲೆ ಇತ್ತು.
ನಾನು ಮಾತನಾಡಲು ಪ್ರಾರಂಭಿಸಿದಾಗ ನನ್ನ ಧ್ವನಿ ಸ್ವಲ್ಪ ಕಂಪಿಸಿತು. ಆಗ ನನ್ನ ಗಂಡನ ಮಾತುಗಳು ನನಗೆ ನೆನಪಿಗೆ ಬಂದು ನಾನು ಧೈರ್ಯವಾಗಿ ಮಾತನಾಡಿದೆ. ನಾನು ಮಾತನಾಡಿದ ಒಂದೊಂದು ಮಾತುಗಳು ನನ್ನ ಹೃದಯದಿಂದ ಬಂದಿದ್ದವು. ನನ್ನ ಮಾತು ಮುಗಿದಾಗ ಇಡೀ ಆಡಿಟೋರಿಯಂ ಚಪ್ಪಾಳೆಯಿಂದ ಮುಳುಗಿತ್ತು. ಆಗ ಆ ಚಪ್ಪಾಳೆ ಸದ್ದನ್ನು ಕೇಳಿ ನನ್ನನ್ನು ಕೂಡ ಜನ ಇಷ್ಟಪಡುತ್ತಾರೆ, ನನ್ನ ಮಾತುಗಳನ್ನು ಇಷ್ಟಪಡುತ್ತಾರೆ ಎಂದು ನನಗೆ ತುಂಬ ಸಂತೋಷವಾಯಿತು. ನಂತರ ನನ್ನ ಮಾತುಗಳನ್ನು ಕೇಳಿ ಎಲ್ಲರೂ ನನಗೆ ಸನ್ಮಾನವನ್ನು ಮಾಡಿದರು. ಮೊದಲು ನನ್ನನ್ನು ಜನಗಳು ನನ್ನ ಬಣ್ಣದಿಂದಲೇ ನನ್ನ ರೂಪದಿಂದಲೇ ಅವಮಾನಿಸುತ್ತಿದ್ದರು. ಆದರೆ ಅದೆಲ್ಲವೂ ಈಗ ಬದಲಾಗಿ ಹೋಗಿತ್ತು. ಆಗ ನಾನು ನನ್ನ ಸನ್ಮಾನವನ್ನೆಲ್ಲ ನನ್ನ ಗಂಡನ ಪಾದಗಳಿಗೆ ಅರ್ಪಿಸಿದೆ. ಇದೆಲ್ಲವೂ ನಿಮ್ಮಿಂದಲೇ ಸಾಧ್ಯವಾಗಿದ್ದು, ನೀವು ನನಗೆ ಧೈರ್ಯ ಹೇಳದಿದ್ದರೆ ನಾನು ಇಷ್ಟೆಲ್ಲ ಮುಂದೆ ಬರಲು ಆಗುತ್ತಿರಲಿಲ್ಲ ಎಂದು ಅಳತೊಡಗಿದೆ. ಆಗ ನನ್ನ ಗಂಡ ನನ್ನ ಕಣ್ಣೀರನ್ನು ಒರೆಸಿ, ಇದು ನಿನ್ನ ಕಷ್ಟದ ಪ್ರತಿಫಲ, ಇದು ನಿನ್ನ ಮೊದಲನೇ ಮೆಟ್ಟಿಲು, ಇನ್ನು ಮುಂದೆ ಸಾಧಿಸುವುದು ಬಹಳಷ್ಟು ಇದೆ ಎಂದು ಹೇಳುತ್ತಾ ನನ್ನ ಹಣೆಗೆ ಒಂದು ಮುತ್ತಿಟ್ಟರು. ಒಂದು ಕಾಲದಲ್ಲಿ ನನ್ನ ರೂಪ ಹಾಗೂ ಬಣ್ಣವನ್ನು ನೋಡಿ ಅವಮಾನಿಸುತ್ತಿದ್ದ ಜನ ಈಗ ನನ್ನನ್ನು ಹೊಗಳಲು ಶುರು ಮಾಡಿದ್ದರು. ಆಗ ನನ್ನ ಗಂಡ ಹೇಳಿದ, ಬೇರೆಯವರು ನಿನ್ನನ್ನು ತಡೆಯಲು ಪ್ರಯತ್ನಿಸುತ್ತಾರೆ, ನಿನ್ನನ್ನು ಮುಂದುವರೆಯಲು ಬಿಡುವುದಿಲ್ಲ, ಆದರೆ ನೀನು ಅವರ ಮಾತಿಗೆಲ್ಲ ತಲೆ ಕೆಡಿಸಿಕೊಳ್ಳಬೇಡ ಎಂದು ಧೈರ್ಯ ಹೇಳಿದರು. ನಂತರ ನಾನು ಹಗಲು ರಾತ್ರಿ ಎನ್ನದೆ ಕಷ್ಟಪಟ್ಟು ಓದಿ ಒಂದು ಸರ್ಕಾರಿ ಕೆಲಸವನ್ನು ಗಿಟ್ಟಿಸಿಕೊಂಡೆ. ಈ ವಿಷಯ ನನ್ನ ಚಿಕ್ಕಮ್ಮ ಹಾಗೂ ನನ್ನ ತಂದೆ, ನನ್ನ ತಂಗಿಯರಿಗೂ ತಿಳಿಯಿತು. ನನ್ನ ಈ ಬೆಳವಣಿಗೆಯನ್ನು ಕಂಡು ಅವರು ಕಂಗಾಲಾಗಿ ಕುಸಿದು ಬಿಟ್ಟರು. ಈಗ ಅವರಿಗೆ ಅರ್ಥವಾಗಿರುತ್ತದೆ, ಜೀವನದಲ್ಲಿ ಕೇವಲ ಬಣ್ಣ ಹಾಗೂ ಹಣವೇ ಮುಖ್ಯವಲ್ಲ, ಕಷ್ಟ ಜಾತಿ ವಿಜಾತಿಯಿಂದ ಇರುವುದಕ್ಕೆ ಮಾತ್ರ ಜಯ ಸಿಗುತ್ತದೆ ಎಂದು ಅವರಿಗೆ ಈಗ ಅರಿವಾಗುತ್ತದೆ. ಅಂದು ಮೊದಲ ದಿನ ನಾನು ಕೆಲಸಕ್ಕೆ ಹೊರಟಿದ್ದೆ. ನನ್ನ ಅತ್ತೆ ಮಾವ ಆಶೀರ್ವಾದ ಮಾಡಿ ಕಳಿಸಿದ್ದರು. ನಾನು ಆ ಕೆಲಸವನ್ನು ತುಂಬ ನಿಷ್ಠೆ ಪ್ರಾಮಾಣಿಕತೆಯಿಂದ ಕಷ್ಟಪಟ್ಟು ಮಾಡತೊಡಗಿದೆ. ನಂತರ ನಾವಿಬ್ಬರು ಗಂಡ ಹೆಂಡತಿ ಸೇರಿ ಒಂದು ಮನೆಯನ್ನು ಕಟ್ಟಿಸಿದೆವು. ನಾನು ನನ್ನ ಗಂಡನಿಗೆ ಒಂದು ವ್ಯಾಪಾರವನ್ನು ಮಾಡಿಕೊಟ್ಟೆ. ಅದು ಕೂಡ ಈಗ ತುಂಬ ಚೆನ್ನಾಗಿ ನಡೆಯುತ್ತಿದೆ. ನಾವು ಕೂಡ ಈಗ ಎಲ್ಲರಂತೆ ತುಂಬ ಆರ್ಥಿಕವಾಗಿ ಭದ್ರವಾಗಿದ್ದೆವು. ಈ ಸುಖದ ದಿನಗಳಿಗೆ ಕಾರಣ ನಾನು ಓದುತ್ತಿದ್ದ ಮಹಾಭಾರತ, ಭಗವದ್ಗೀತೆ ಪುಸ್ತಕಗಳು. ಆ ದೇವರು ನನ್ನ ಕಷ್ಟಗಳನ್ನು ನೋಡಲಾಗದೆ ನನ್ನ ಗಂಡನ ಜೊತೆ ನನ್ನನ್ನು ಮದುವೆಯನ್ನು ಮಾಡಿಸಿ ನನ್ನ ಭವಿಷ್ಯವನ್ನು ಉಜ್ವಲವಾಗುವಂತೆ ಮಾಡಿದ್ದಾನೆ. ಆ ದೇವರಿಗೆ ನನ್ನ ಕೋಟಿ ಕೋಟಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ದೇವರಂತಹ ಗಂಡನಿಗೂ ಕೂಡ ನನ್ನ ಪ್ರೀತಿಯ ಕೋಟಿ ಕೋಟಿ ಧನ್ಯವಾದಗಳು. ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.